ಬಗ್ಗೆ ಅದನ್ನು ನಾನು ಆವಾಗಲೇ ಹೇಳಿದೆ. ಮಂಗದ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಬರೆದಿದ್ದೇನೆ, ಪುನಃ ಬರೆಯುವ ನಿಮ್ಮ ಅನಿಸಿಕೆಯನ್ನು ಖಂಡಿತ ಹೇಳುವ. ಆನೆಯನ್ನು ಕೊಲ್ಲಬಾರದು, ಸರ್ಕಾರ ನಿಯಮ ಮಾಡಿದೆ, ನಮ್ಮಾಗೆ ಅದು ಒಂದು ಪ್ರಾಣಿ. ಪ್ರಶ್ನೆ ಇಲ್ಲಿ ಎದ್ದದ್ದು ಏನಂದ್ರೆ, ಪ್ರಾಣಿಗಳ ಜಾಗಕ್ಕೆ ಮನುಷ್ಯ ಆಕ್ರಮಣ ಮಾಡಿದ್ದಾನ ಇಲ್ವ? ಈ ಕ್ವಶನ್ ಮೂಲಭೂತವಾಗಿ ಹುಡ್ತಾ ಇದೆ ಎಲ್ಲ ಕಡೆ. ಇವತ್ತು ಎನ್ಕ್ರೋಚ್ಮೆಂಟಿನ ಅಂದಾಗಿ ಕಾಡು ಪ್ರಾಣಿಗಳು ಪೂರ ನಾಡಿಗೆ ಬರ್ತಾ ಇದೆ. ನಾವು ಮನುಷ್ಯರು ನಮ್ಗೆ ಎಷ್ಟು ಜಾಗ ಇದ್ರೂ ಸಾಕಾಗದೆ ಮರಗಳನ್ನು ಕೊಡೋದು, ಅಡಿಕೆ ತೋಟ, ತೆಂಗು, ಬೇರೆ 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 ಕೃಷಿಯನ್ನು ಇವತ್ತು ಕರ್ನಾಟಕದಲ್ಲಂತೂ ಸಾವಿರಾರು ಎಕರೆ ಜಾಗ ಚಿಕ್ಕಮಗಳೂರಿನಲ್ಲಿ ಆಕ್ರಮಣ ನಡೆದಿದೆ ಅಂತ ವರದಿ ಸಹ ಇದೆ. ಸೊ ಪ್ರಾಣಿಗಳು ಎಲ್ಲಿಗೆ ಹೋಗಬೇಕು? ಅವು ಬದುಕಬೇಕು. ಸಮುದ್ರಕ್ಕೆ ಹಾಕ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಮೀನು ಮಾತ್ರ ಬದುಕಿದೆ ಅಥವಾ ಬೇರೆ ಬದುಕಲಿಕ್ಕೆ ಸಾಧ್ಯ ಇದೆ ಶಿವಕೃಷ್ಣ ಭಟ್ರು. ಆದರೆ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಖಂಡಿತ ನಾನು ಮಾಡ್ತೇನೆ ಎಂಬುದ್ರ ಬಗ್ಗೆ ನಿಮಗೆ ಮನಸ್ಸು ಕೊಡ್ತೇನೆ. ರೋಗದ ಬಗ್ಗೆ ಪರಿಹಾರ ತಾವು ಹೇಳಿದ್ರಿ, ಕೇಳಿದ್ರಿ. ಬಹುಶಃ ಕ್ಯಾಂಪ್ಕೋದ ನೇತೃತ್ವದಲ್ಲಿ ಎರಡೆರಡು ಸಲ ನಾವು ಮಂಗಳೂರಿನಲ್ಲಿ ಎಕ್ಸ್ಪರ್ಟ್ ಸೈಂಟಿಸ್ಟನ್ನು ಕೇರಳದಿಂದ ಮತ್ತು ಕರ್ನಾಟಕದಿಂದ ಸೈಂಟಿಸ್ಟನ್ನು ಕರೆಸಿ ಕೆಲವು ನಿರ್ಣಯ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ, ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಖಂಡಿತ ಪರಿಹಾರ ಆಗಿದೆ ಅಂತ ಹೇಳುವುದಿಲ್ಲ. ಪ್ರಾಮಾಣಿಕವಾದ ಪ್ರಯತ್ನಗಳು ವೈ ಎಲ್ ಡಿ ಮತ್ತು ಯೆಲ್ಲೋ ಸ್ಪಾಟ್ ಬಗ್ಗೆ ಕ್ಯಾಂಪ್ಕೋದ ವತಿಯಿಂದ ಆಗಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತದನಂತರ ಡ್ರೋನ್ ಸ್ಪ್ರೇ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಸಮೇತ ಕೇಂದ್ರ ಸರ್ಕಾರದ ಆಗಿನ ಮಂತ್ರಿ ಶೋಭಾ ಕರಂದ್ಲಾಜೆ ಅವರಿಗೆ ಮನವಿ ಮಾಡಿ ಬೇರೆ ಬೇರೆ ಕಡೆಗೆ ಪ್ರಾಯೋಗಿಕವಾಗಿ ಡ್ರೋನ್ ಸ್ಪ್ರೇಯನ್ನು ಸಹ ಮಾಡಿಸುವ ಕೆಲಸ ಕ್ಯಾಂಪ್ಕೋದಿಂದ ನಡೆದಿದೆ. ಬಹುಶಃ ಈ ಬಗ್ಗೆ ಪುನಃ ನಾವು ಸಿ ಪಿ ಸಿ ಆರ್ ಹೆಬ್ಬಾರ್ ಹತ್ರ ಆಗ ಹೇಳಿದ್ದೇನೆ, ಎರಡು ಮೂರು ದಿವಸ ಹಿಂದೆ ನಾವು ಬಂದು ಮಾತಾಡಿ ಹೋಗಿದ್ದೇವೆ. ಪುನಃ ಅದನ್ನು ಒತ್ತಡ ತರ್ತೇವೆ. ನವಿಲೆಯಲ್ಲಿ ಶಿವಮೊಗ್ಗದಲ್ಲಿ Agriculture ಯೂನಿವರ್ಸಿಟಿ ಇದೆ, ಅಲ್ಲಿನ ವೈಸ್ ಚಾನ್ಸಲರ್ ಹತ್ರ ಇದ್ರ ಬಗ್ಗೆ ಪುನಃ ಪ್ರಯತ್ನ ಮಾಡುವಂಥ ಪ್ರಯತ್ನವನ್ನು ಹೇಳ್ತೇವೆ. ಬಟ್ ಏನಿದ್ರೂ ಸರ್ಕಾರದ ಕೆಲವು ನಿರ್ಣಯಗಳಿಗೆ ನಾವು ಒಪ್ಪಲೇಬೇಕಾಗ್ತದೆ ಅಥವಾ ಭಾರಿ ಹೆಚ್ಚು ಒತ್ತಡ ಮಾತ್ರ ತರಲಿಕ್ಕಾಗ್ತದೆ. ಅವರು ಅವರದ್ದೇ ಕೆಲಸ ಅವರದ್ದೇ ಸಮಯದಲ್ಲಿ ಮಾಡ್ತಾರೆ ಎಂಬ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಿಮ್ಮ ಕೊನೆಯ ಪ್ರಶ್ನೆ, ಓಲ್ಡ್ ಮತ್ತು ನೀವಿಗೆ ರೇಟ್ ಯಾಕೆ ಇಷ್ಟು ವ್ಯತ್ಯಾಸ ಹೇಳಿ. ಭಾರಿ ಆಶ್ಚರ್ಯ. ತಾವು ಐದು ವರ್ಷ ಕ್ಯಾಂಪ್ಕೋದ ನಿರ್ದೇಶಕರಾಗಿದ್ದು, ಬಹುಶಃ ಮನೆಯಲ್ಲಿ ಬಿಸಿನೆಸ್ ಕಮಿಟಿಯ ಪುಸ್ತಕ ನಿಮ್ಗೆ ಸಿಗ್ಬೋದು ಅಥವಾ ಆಡಳಿತ ಮಂಡಳಿಯ ಬೋರ್ಡ್ ಆಫ್ ಎಜೆಂಡಾ ನಿಮ್ಗೆ ಸಿಗ್ಬೋದು. ಅದನ್ನು ಚೂರು ತುಲನೆ ಮಾಡಿ. ತಾವು ಅಡಿಕೆ ಬಹುಶಃ ತಿನ್ನೋದು ಬಾರಿ ಕಡಿಮೆ. ನೋಡು, ಬಾಯಿ ಕಲೀರಿ, ಅಡಿಕೆ ತಿಂತೀರಾ?
ಇಲ್ಲ. ನಾವು ಹೆಚ್ಚಿನವರಿಲ್ಲಿ ಅಡಿಕೆ ತಿನ್ನುವುದಿಲ್ಲ. ಅಡಿಕೆ ರೇಟ್ ನಮಗೆ ಹೆಚ್ಚು ಬೇಕಂತ ಹೇಳ್ತೇವೆ. ಅಡಿಕೆ ತಿನ್ನುವುದು ಯಾರು? ಹಳೆ ಅಡಿಕೆ ಮತ್ತು ಹೊಸ ಅಡಿಕೆ ನಿಮ್ಮ ಲೆಕ್ಕದಲ್ಲಿ ಒಂದೇ. ಆದರೆ ಡಿ ಜಿ ಎಂ ಇಲ್ಲಿದ್ದಾರೆ, ಮೊನ್ನೆ ತಾನೇ ಗುಜರಾತ್ಗೆ ಹೋಗಿ ಬಂದಿದ್ದಾರೆ, ನಾಡ್ದು ಪುನಃ ಎಂ ಡಿ ಮತ್ತು ಅವರು ಪುನಃ ಹೋಗ್ತಾ ಇದ್ದಾರೆ. ಹಳೆ ಅಡಿಕೆ ಅಥವಾ ಡಬ್ಬಲ್ ಚೋಲು ಗುಜರಾತ್ನವರು ಲೈಕ್ ಮಾಡ್ತಾರೆ. ಅದಕ್ಕೆ ಎಷ್ಟು ರೇಟ್ ಹೆಚ್ಚು ಕೊಡೋದಾದ್ರು ಅವರು ತಯಾರಿದ್ದಾರೆ. ನಾವು ತಿನ್ನುವುದಿಲ್ಲ. ಬಹುಶಃ Campco ಆಡಳಿತ ಮಂಡಳಿಯಲ್ಲಿ ಸರಳರು ಮತ್ತೆ ಕಿಶೋರ್ ಕೊಡಿಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಪ್ರಸಾದ ನೆನಪಾದ ದಿವಸ ಒಂದು ಹೊಗೆ ಸೊಪ್ಪು ತಗೊಂಡು ಅಡಿಕೆ ತಗೊಂಡು ತಿಂತಾರೆ. ಮತ್ತೆ ಯಾರು ಅಡಿಕೆ ತಿನ್ನುವುದಿಲ್ಲ. ಸ್ವಲ್ಪ ನಾವು ತಿನ್ಲಿಕ್ಕೆ ಅಭ್ಯಾಸ ಮಾಡುವ. ಹೊಸ ಅಡಿಕೆ ಮತ್ತು ಹಳೆ ಅಡಿಕೆ ವ್ಯತ್ಯಾಸ ಏನು ಅಂತ ನಮ್ಮಷ್ಟಕ್ಕೆ ನಾವು ಅದನ್ನು ತುಲನೆ ಮಾಡುವ. ಅಥವಾ ಈಗ ಹಣ್ಣು ಅಡಿಕೆಗೂ ಡ್ರೈ ಆದ ನಲವತ್ತು ಬಿಸಿಲಿನ ಅಡಿಕೆಗೂ ವ್ಯತ್ಯಾಸ, ಹಣ್ಣು ಅಡಿಕೆಗೂ ಡಬಲ್ ಚೋಲ್ ಅಡಿಕೆಗೂ ವ್ಯತ್ಯಾಸ. ಇದರ ಒಂದು ಗುಣಮಟ್ಟಕ್ಕೆ ನಮಗೆ ಗೊತ್ತಾದರೆ ಯಾಕೆ ಇಷ್ಟು ವ್ಯತ್ಯಾಸ ಆಗ್ತದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೋದು. ಬಹುಶಃ ಡಬಲ್ ಚೋಲ್ ಇವತ್ತು ನಾನ್ನೂರ ಎಂಬತ್ತು ಎಂಬತ್ತೈದು ರೂಪಾಯಿ ಇದೆ, ಸಿಂಗಲ್ ಚೋಲು ನಾನ್ನೂರ ನಲವತ್ತರಿಂದ ನಾನ್ನೂರ ಐವತ್ತು ರೂಪಾಯಿ ಇದೆ, ಹೊಸ ಅಡಿಕೆ ಮುನ್ನೂರ ಎಪ್ಪತ್ತು ಮುನ್ನೂರ ಎಂಬತ್ತು. ಸದ್ಯ ನೀವು ಹೇಳಿದಾಗೆ ಸಣ್ಣ ರೈತರಿಗೆ ಖಂಡಿತ ಇದರಿಂದ ಸ್ವಲ್ಪ ನೋವಾಗ್ತದೆ. ನಾನು ಅಡಿಕೆ ಈಗಲೇ ಮಾರಿದೆ, ನನಗೆ ಮುನ್ನೂರ ಐವತ್ತು ಸಿಕ್ತು. ಅವರಿಗೆ ಒಂದು ವರ್ಷ ಬಿಟ್ಟು ಮಾರ್ದ, ಅವನಿಗೆ ನಾನ್ನೂರ ಐವತ್ತು ಸಿಕ್ತು. ಈ ವ್ಯತ್ಯಾಸ ಇದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಅಡಿಕೆ ಎಲ್ಲಿ ಬೇಡಿಕೆ ಇದೆ ಅಲ್ಲಿಗೆ ಕಳಿಸ್ಬೇಕಾದಂಥ ವ್ಯವಸ್ಥೆ ಇದೆ. ಶಿವಕೃಷ್ಣ ಭಟ್, ಗುಜರಾತು ಇವತ್ತು ವೈಟ್ ಅಡಿಕೆಯ ಮಾರ್ಕೆಟ್. ಇನ್ನು ಉತ್ತರ ಪ್ರದೇಶಕ್ಕೆ ಕಳಿಸುವ ಹೇಳಿದ್ರೆ ಅಲ್ಲಿ ಒಂದು ಮಂಡಿ ಟ್ಯಾಕ್ಸ್ ಬಿದ್ದಿದೆ. ಅದನ್ನು ತೆಗಾಡಲಿಕ್ಕೆ ತುಂಬ ಪ್ರಯತ್ನ ನಮ್ಮ ಕಡೆ ನಡೀತಾ ಇದೆ, ಆದರೆ ಸರ್ಕಾರ ಒಪ್ತಾ ಇಲ್ಲ. ಒಂದೂವರೆ ಪರ್ಸೆಂಟ್ ಮಂಡಿ ಟ್ಯಾಕ್ಸ್ ಅಂದರೆ ಐನೂರು ರೂಪಾಯಿ ಅಂದರೆ ಏಳುವರೆ ರೂಪಾಯಿ ಆಗ್ತದೆ ಒಂದು ಕೆ ಜಿ ಮೇಲೆ. ಈ ಏಳುವರೆ ರೂಪಾಯಿ ವ್ಯತ್ಯಾಸದಲ್ಲಿ ಪ್ರೈವೇಟ್ ಟ್ರೇಡರ್ಸ್ ಯಾರಿದ್ದಾರೆ ಇವತ್ತು ಮಾರ್ಕೆಟ್ನಲ್ಲಿ, ಅವರೆಲ್ಲವೂ ಅದನ್ನು ಕೊಡದೆ ವ್ಯವಹಾರ ಮಾಡ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಗಮನ ತರ್ತಾ ಇದ್ದೇವೆ, ಅದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೇವೆ, ಆದರೂ ಆಗ್ತಾ ಇಲ್ಲ. ಆದರೆ ತಾವು ಮತ್ತೊಂದು ಕ್ವಶನ್ ಹೇಳಿದ್ರಿ, ಅದು ಸ್ವಲ್ಪ ಖಂಡಿತ ಕಷ್ಟ. ಇನ್ನು ಮೂರು ತಿಂಗಳ ಮೇಲೆ ಯಾವ ರೇಟ್ ನಿಲ್ತದೆ ಅಂತೇಳಿ ಇವತ್ತು ಹೊಸ ಅಡಿಕೆಗೆ ಕೊಡುವುದಂದ್ರೆ ಇದು ವಿಚಿತ್ರ. ಯಾಕಂದ್ರೆ it's a business, purchase and sales, demand and supply, ಇದರ ಆಧಾರದ ಮೇಲೆ ಬಿಸ್ನೆಸ್ ಮಾಡಬೇಕಾಗ್ತದೆ. ಮೂರು ತಿಂಗಳ ಮೇಲೆ ಏನೋ ರೇಟ್ ನಿಲ್ತದೆ ಅಂತ ಹೇಳಿದ್ರೆ ಕಂಡಾಪಟ್ಟೆ ಡೌನ್ ಬಂದರೆ, ಮೂರು ವರ್ಷ ಹಾಗೆ ಆಗಿದೆ. ಐನೂರ ಇಪ್ಪತ್ತೈದು ಹೋದ ಅಡಿಕೆ ನಾನೂರ ಇಪ್ಪತ್ತೈದರವರೆಗೆ ಬಂದು Campco ಕಂಡಾಪಟ್ಟೆ ಪೆಟ್ಟು ತಿಂದಿದೆ. ಆದರೆ Campco ಪುನಃ ಅದನ್ನು ರೈತರಿಗೋಸ್ಕರ ಆ ನೋವನ್ನು ಅಥವಾ ಲಾಸನ್ನು ಮೇಂಟೈನ್ ಮಾಡಿ ವ್ಯವಹಾರ ಮಾಡ್ಕೊಂಡು ಹೋಗಿದೆ ಎಂಬ ಮಾತನ್ನು ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಆದರೂ ಸಣ್ಣ ರೈತರಿಗೋಸ್ಕರ ಬೇರೆ ಬೇರೆ ಫೆಸಿಲಿಟಿಗಳನ್ನು ನಾವು ಕೊಡಲಿಕ್ಕೆ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ. ಕಾಪರ್ ಸಲ್ಫೇಟ್ ಸಬ್ಸಿಡಿ ಇರ್ಬೋದು, ಅಥವಾ ಹೆಲ್ತ್ ಬೆನಿಫಿಟ್ ಇರ್ಬೋದು, ಅಥವಾ ಕೊಕ್ಕೋ ಹಾಕಿದಾಗ ಅದಕ್ಕೆ ಇನ್ಸೆಂಟಿವ್ ಕೊಡುವ ಕಾರ್ಯಕ್ರಮ ಇರ್ಬೋದು. ಇದೆಲ್ಲವನ್ನು ಸಣ್ಣ ರೈತರನ್ನು ಮನಸ್ಸಿನಲ್ಲಿಟ್ಕೊಂಡು ಆಡಳಿತ ಮಂಡಳಿ ಕೆಲವು ನಿರ್ಣಯಗಳನ್ನು ತಕೊಂಡು ಹೋಗಿದೆ. ಆದರೂ ನಮ್ಮ ಪ್ರಯತ್ನ ಮಾಡುವುದರಲ್ಲಿ ನಾವು ಹಿಂದೇಟು ಹಾಕುವುದಿಲ್ಲ ಎಂಬ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನು ದೋಟಿ ಮತ್ತು ಇದು ಅಡಿಕೆ ಒಣಸಲಿಕ್ಕೆ ಸಣ್ಣ ಮಾಡಲಿಕ್ಕೆ ಸಬ್ಸಿಡಿ ಬಗ್ಗೆ ತಾವು ಕೆಲವರು ಕೇಳಿದ್ದೀರಿ. ಖಂಡಿತ ಕೇರಳ ಸರ್ಕಾರಕ್ಕೆ ಅದರ ಬಗ್ಗೆ ನಾವು ಮನವಿಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇವಾಗಲೇ ಕೆಲವು ಕ್ವಶನಿಗೆ ಉತ್ತರ ಕೊಟ್ಟಾಯಿತು, ಪುನಃ ಅದನ್ನು ರಿಪೀಟ್ ಮಾಡುವ ಅಗತ್ಯ ಇಲ್ಲ ಅಂತ ನನ್ನ ಮನಸ್ಸಿಗಿದೆ. ಒಟ್ಟು ಅಡಿಕೆ ಬಗ್ಗೆ ಡಬ್ಲ್ಯೂ ಎಚ್ ಒದಲ್ಲಿ ಒಂದು ವಿರೋಧಾಭಾಸ ಕಾಣ್ತಾ ಇದೆ. ಅಡಿಕೆ ಕ್ಯಾನ್ಸರ್ ಕಾರಕ ಎಂಬ ಒಂದು ಗುಮ್ಮವನ್ನು ಬಿಟ್ಟಿದ್ದಾರೆ. ಈಗ ಬಹುಶಃ ಮೊನ್ನೆ ಒಂದು ಎರಡು ಮೂರು ದಿವಸದಿಂದ ಹೊಸತೊಂದು ನಾಟಕ ನಡೀತಾ ಇದೆ. ಅಡಿಕೆ ಮಂಡಳಿ ಆಗಬೇಕು, ಅಡಿಕೆ ಮಂಡಳಿ ಆದರೆ ರೈತರಿಗೆ ಭಾರಿ ಉಪಕಾರ ಆಗ್ತದೆ, ಮಾಡಿ ನಮ್ಗೇನು ತೊಂದರೆ ಇಲ್ಲ, ನಾವೇನು ಆಕ್ಷೇಪ ಮಾಡೋದಿಲ್ಲ. ಯಾವ ಮಂಡಳಿ ಬೇಕಾದ್ರೂ ಮಾಡಲಿ, ರಬ್ಬರ್ ಮಂಡಳಿ ಆಯಿತು, ತೆಂಗು ಮಂಡಳಿ ಆಯಿತು, ಕಾಫಿ ಮಂಡಳಿ ಆಯಿತು, ಮಂಡಳಿಗೊಬ್ಬ ಅಧ್ಯಕ್ಷ ಆದ, ಅವನಿಗೊಂದು ವೆಹಿಕಲ್ ಕೊಡೋದಾಯಿತು, ಅದರ ಖರ್ಚುಗಳು ಹೆಚ್ಚಾಯಿತು, ನೋಡುವವರು ಯಾರ್ಯಾರಿಗೂ ಗೊತ್ತಿಲ್ಲ. ಕ್ಯಾಂಪ್ಕೋದ ಸಂಸ್ಥೆ ಆದರೆ ನಿಮಗೆ ಧೈರ್ಯ ಮಾಡಿ ಸಾರ್ವಜನಿಕವಾಗಿ ರೈ ನಮ್ಮ ಜನರಲ್ ಬಾಡಿಯಲ್ಲಿ ಕ್ವಶನ್ ಮಾಡ್ಬೋದು ನೀವು. ಮಂಡಳಿ ಅಧ್ಯಕ್ಷನ ಕ್ವಶನ್ ಮಾಡಲಿಕ್ಕೆ ಯಾರಿಗೂ ಇಲ್ಲ ಅಲ್ಲಿ. ಯಾಕಂದ್ರೆ ಅದು ರಾಜಕೀಯ ಪ್ರೇರಿತ ನಿರ್ಮಾಣ ಆಗುವಂಥ ಮಂಡಳಿಗಳು, ಅದರಿಂದ ಏನು ಪರಿಹಾರ ಸಿಗ್ತದೆ ನನಗೆ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯ ಏನು ಕೇಳ್ತಾರೆ, ಉತ್ತರವೇ ಇಲ್ಲ, ನನ್ನ ಅಭಿಪ್ರಾಯ ಇಲ್ಲ. ಯಾಕಂದ್ರೆ ರಾಜಕೀಯ ಶಬ್ದಗಳಿಗೆ Campco ಜವಾಬ್ದಾರಲ್ಲ, Campco ನಮ್ಮ ಸದಸ್ಯರಿಗೆ ಮಾತ್ರ ಜವಾಬ್ದಾರರು. ಒಂದು ಲಕ್ಷದ ನಲವತ್ತೈದು ಸಾವಿರ ಸದಸ್ಯರೇನಿದ್ದೀರಿ ಅದಕ್ಕೆ ನಾವು ಜವಾಬ್ದಾರರಾಗ್ತೇವೆ. ಆ ಒಂದು ನಲವತ್ತೈದರಲ್ಲಿ ಇನ್ನೂ ನಮಗೆ ಕೆ ವೈ ಸಿ ಸದಸ್ಯರ ಕಂಪ್ಲೀಟ್ ಮಾಹಿತಿಯನ್ನು ಲಭ್ಯ ಆಗ್ತಾ ಇಲ್ಲ. ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಸದ ನಮ್ಮ ಬ್ರಾಂಚ್ಗಳ ಮುಖಾಂತರ. ಅವರು ಕೆಲವರು ತೀರಿ ಹೋಗಿರ್ಬೋದು, ಅದ್ರ ಮಾಹಿತಿ ನಮ್ಗೆ ಸಿಗ್ತಾ ಇಲ್ಲ. ಅಡಿಕೆ ಕೊಡದೇ ಇದ್ದವ್ರ ಸಂಖ್ಯೆ ತುಂಬ ಇದೆ. ಇದೆಲ್ಲದರಿಂದ ಮಾಹಿತಿ ಸಿಕ್ಕಿದಾಗ ನಾವು ಸಂಪೂರ್ಣವಾಗಿ ಇ ಆರ್ ಪಿ ಸಿಸ್ಟಮ್ ಒಂದು ಮಾಡ್ಕೊಳ್ತಾ ಇದ್ದೇವೆ ಮುಂದೆ. ಅದರ ಮುಖೇನ ನಮ್ಮ ರೈತರಿಗೆ ನೇರ ಸಂಪರ್ಕದೊಂದಿಗೆ ಇನ್ನೂ ಹೆಚ್ಚಿನ ಉಪಯೋಗ ಆಗುವಂಥ ಕೆಲಸ ಮಾಡಬೇಕಂತ ಆಸಕ್ತಿ ಆಡಳಿತ ಮಂಡಳಿಗಿದೆ. ಪ್ರತಿ ಎರಡು ತಿಂಗಳಿಗೆ ಮೀಟಿಂಗ್ ಆಗ್ತದೆ, ಕೆಲವು ಚರ್ಚೆಗಳು ನಡೀತದೆ, ಕೆಲವು ತೀರ್ಮಾನ ಆಗದೇ ಇರ್ಬೋದು, ಕೆಲವುದನ್ನು ರೈತರ ಉಪಯೋಗಕ್ಕೋಸ್ಕರ ಆಗುವಂಥ ತೀರ್ಮಾನಗಳು ಬದಲಾವಣೆಗಳಲ್ಲಿ ಮಾಡ್ತಾ ಇದ್ದೇವೆ. ಆವಾಗಲೇ ಎಂ ಡಿ ಹೇಳಿದರು, ಮಿನಿಮಮ್ ಐದು ಕ್ವಿಂಟಲ್ ಇಟ್ಟರು ನಿಮಗೆ ಪ್ಲೆಜ್ ಲೋನಿನ ಅವಕಾಶ ಕೊಡ್ತೇವೆ, ಅಡಿಕೆಗೆ ನಿಮ್ಗೆ ಅಗತ್ಯ ಇದ್ದಾಗ ಹಣ ತಗೊಳ್ಳಿ, ಅಥವಾ ಎಷ್ಟು ಬೇಕು ಐದು ಪರ್ಸೆಂಟ್ ಅಷ್ಟು ತಗೊಳ್ಳಿ, ಅಡಿಕೆ ಇಡಿ, ಹಣದ ಅವಶ್ಯಕತೆ ಇದ್ದರೆ ಹೆಚ್ಚು ತಗೊಳ್ಳಿ, ಅಡಿಕೆ ಇಟ್ಟು ನಿಮ್ಗೆ ಬೇಕಾದಾಗ ಮಾರಿ. ಆಗ ಮುನ್ನೂರ ಐವತ್ತು ಇದ್ದದ್ದು ಏರ್ತಾ ಏರ್ತಾ ನಾನ್ನೂರು ರೂಪಾಯಿ ಬಂದರೂ ಸಣ್ಣ ರೈತರಿಗೆ ಲಾಭ ಆಗ್ತದೆ.
Campco ಅದರ ಜವಾಬ್ದಾರಿ ತಗೊಂಡಿದೆ. ಮೊನ್ನೆ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಯಾಕಂದ್ರೆ ಎಲ್ಲ ರೈತರಿಗೂ ಹತ್ತು ಕ್ವಿಂಟಲ್ ಇಡ್ಲಿಕ್ಕೆ ಕಷ್ಟ, ಸಣ್ಣ ರೈತರನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗಬೇಕಂತ ಅಭಿಪ್ರಾಯ ಬಂದದ್ರಿಂದ ಆ ತೀರ್ಮಾನ ನಾವು ಮಾಡಿದ್ದೇವೆ. ಬಹುಶಃ ಇದರ ಉಪಯೋಗ ತಾವೆಲ್ಲ ಪಡ್ಕೊಳ್ಳಿ. ಖಂಡಿತ ಈ ಕಾಯಿಲೆಗಳ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಸೈಂಟಿಸ್ಟ್ಗಳ ಮೊರೆ ಹೋಗ್ತಾ ಅವರಿಗೆ ಒತ್ತಡ ಹಾಕ್ತಾ ಅದರಿಂದ ರೈತರಿಗೆ ಪ್ರಯೋಜನ ಆಗುವಂಥ ಕೆಲಸ ನಾವು ಮಾಡ್ತೇವೆ. ಮುಂದಿನ ದಿಕ್ಕಿನಲ್ಲಿ ನಿಮ್ಮ ಮಾರ್ಗದರ್ಶನ ಸಲಹೆ ಯಾವಾಗಲೂ ಬೇಕು. ನಮ್ಮ ಬೆಳ್ಳೂರು ಅಧ್ಯಕ್ಷ ಹೇಳಿದಾಗೆ ಕ್ಯಾಂಪ್ಕೋಗೆ ಅಡಿಕೆ ಹಾಕದೇನೆ ಕೆಲವರು ಟೀಕೆ ಮಾಡ್ತಾರೆ, ಏನು ಅಡಿಕೆ ಕೊಡದೆ ಟೀಕೆ ಮಾಡ್ತಾರೆ. ಫೇಸ್ಬುಕ್ ಹೇಳಿ ಉಂಟು ಇವತ್ತು ರಂಜಿತ್ರೆ, ಫೇಸ್ಬುಕ್ನಲ್ಲಿ ಕೆಲವರಿಗೆ ಕೆಲಸ Campco ಟೀಕೆ ಮಾಡೋದೇ ಕೆಲಸ. ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ಸಂಸ್ಥೆಗೆ ಕೆಟ್ಟ ಹೆಸರು ಬಂದರೆ, ಸಂಸ್ಥೆ ಅಧಪತನಕ್ಕೆ ಹೋದರೆ ನಷ್ಟ ಕ್ಯಾಂಪ್ಕೋದ ಆಡಳಿತ ಮಂಡಳಿಗಲ್ಲ, ರೈತರಿಗೆ ಕಷ್ಟ ಆಗ್ತದೆ. Campco ಇದ್ರೆ ಮಾತ್ರ ಇವತ್ತು ಈ ರೇಟನ್ನು ನಿಲ್ಲಿಸಲಿಕ್ಕೆ ಸಾಧ್ಯತೆ ಆಗಿದೆ ಎಂಬುದನ್ನು ಘಂಟಾಘೋಷವಾಗಿ ನಾನು ಹೇಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲೂ ಸಮೇತ ಕ್ಯಾಂಪ್ಕೋದ ಅಸ್ತಿತ್ವವೇ ರೈತರ ಒಂದು ಭರವಸೆ. ಇದನ್ನು ತಾವೆಲ್ಲ ಮನವಿ ಮಾಡ್ಕೊಳ್ಬೇಕು. ಕಣಮಳಿತಾರೆ ಹೇಳಿದಾಗೆ ಅಟ್ಲೀಸ್ಟ್ ಒಂದು ಫೋರ್ಟಿ ಟು ಫಿಫ್ಟಿ ಪರ್ಸೆಂಟ್ ಅಡಿಕೆ ನೀವು ಕ್ಯಾಂಪ್ಕೋದಲ್ಲಿ ಹಾಕಿ, ಒಂದೆರಡು ರೂಪಾಯಿ ಹೆಚ್ಚು ಕಮ್ಮಿ ಮೇಲೆ ಕೆಳಗೆ ಹೋಗ್ತಾ ಇರ್ತದೆ ವ್ಯವಹಾರದಲ್ಲಿ. ಆದರೆ ಉಳಿದ ಫಿಫ್ಟಿ ಪರ್ಸೆಂಟ್ ಏನು ನೀವು ಪ್ರೈವೇಟಿಗೆ ಕೊಡ್ತಾ ಇದ್ದೀರಿ, ಅದನ್ನು ಟ್ಯಾಕ್ಸಿನಲ್ಲಿ ಬಿಲ್ ಸಮೇತ ತಗೊಳ್ಳೋ ಅಭ್ಯಾಸ ಮಾಡಿ ದೇಶದ ಆರ್ಥಿಕ ವ್ಯವಸ್ಥೆಗೆ ರೈತರಾಗಿ ನಾವು ಸಹ ಸ್ವಲ್ಪ ಸಪೋರ್ಟ್ ಮಾಡುವಂತ ಹೇಳ್ತಾ ನಿಮ್ಗೆಲ್ರಿಗೂ ಪುನಃ ನನ್ನ ಗೌರವವನ್ನು ಸಲ್ಲಿಸಿ ನಮಸ್ಕರಿಸಿ ನಾನು ಮಾತು ಮುಗಿಸ್ತೇನೆ. ದಯವಿಟ್ಟು ಊಟ ಮಾಡಿ ಎಲ್ಲರೂ ಹೋಗ್ಬೇಕಂತ ಪುನಃ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರಗಳು.
ಕಾರ್ಯಕ್ರಮದ ಕೊನೆಯ ಭಾಗವಾಗಿ ಧನ್ಯವಾದ ನಮ್ಮ.